ನಮಸ್ಕಾರ. ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾಭಿಯಾನ ಇದರ ಅಂಗವಾಗಿ ಎಚ್ಚೆಸ್ಕೆ ಅವರು ಬರೆದಂಥ ಬದುಕು ಎಂಬ ಕವನದ ವಾಚನ ಹಾಗೂ ಅದರ ಬಗ್ಗೆ ನನ್ನ ಅನಿಸಿಕೆಯನ್ನು ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಪ್ರತಿದಿನವೂ ರಸ್ತೆ ದಾಟುವುದನ್ನೇ ರೂಪಕವಾಗಿಟ್ಟುಕೊಂಡು ಕವಿ ಎಚ್ಚೆಸ್ಕೆ ಅವರು ಈ ಬದುಕು ಎಂಬ ಕವನವನ್ನು ರಚಿಸಿ ಅದರಲ್ಲಿ ಮನುಷ್ಯರ ಯಾಂತ್ರಿಕ ಬದುಕನ್ನು ಸೂಕ್ಷ್ಮವಾಗಿ ಅವಲೋಕಿಸಿದ್ದಾರೆ. ಬದುಕು ಎನ್ನುವುದೇ ಒಂದು ಪಯಣ. ಈ ಪಯಣದಲ್ಲಿ ಅನೇಕ ರಸ್ತೆ ತಿರುವುಗಳನ್ನು ದಾಟಬೇಕಾಗುತ್ತದೆ. ಹಾಗೆ ದಾಟುವಾಗ ತುಸು ಎಚ್ಚರ ಎಂದು ಎಚ್ಚರಿಸಿದ್ದಾರೆ ಕೂಡ. ನಮ್ಮ ಗುರಿಯತ್ತಲೇ ಸಾಗಬೇಕು ಅಂತಂದರೆ ಅಡ್ಡಿ ಆತಂಕಗಳನ್ನು ನಿವಾರಿಸಿ, ನಿಭಾಯಿಸಿ, ಆಕರ್ಷಣೆಗಳನ್ನು ಬದಿಗೆ ತಳ್ಳಿ ದಾಟುವ ದುಸ್ಸಾಹಸವನ್ನು ಮಾಡಲೇಬೇಕು. ಈ ಮಂತ್ರವನ್ನೇ ಪ್ರಾಚಾರ್ಯ ಎಚ್ಚೆಸ್ಕೆ ಅವರು ನವಿರಾಗಿ ಕವನದ ಮೂಲಕ ತಿಳಿಸಿರುವರು ಎಂದೆನಿಸುತ್ತದೆ ನನಗೆ. ಯಾಂತ್ರಿಕ ಬದುಕನ್ನು ವಿವರಿಸುತ್ತಲೇ ನವಿರಾಗಿ ಅಧ್ಯಾತ್ಮವನ್ನು ಉಪದೇಶಿಸುತ್ತಾರೆ. ನೀನು ಆಟಗಾರ ಎಸೆದಂತೆ ಬೀಳುವ ಚೆಂಡು ಮಾತ್ರ, ನಿನಗೇಕೆ ಆಟದ ಸೋಲು ಗೆಲುವಿನ ಚಿಂತೆ? ನಿಶ್ಚಿಂತನಾಗಿ ನಿನ್ನ ಕೆಲಸ ನೀನು ಮಾಡು ಎಂದು. ಗೀತೆಯಲ್ಲೂ ಇದನ್ನೇ ಅಲ್ವೇ ಶ್ರೀಕೃಷ್ಣ ಹೇಳಿರೋದು, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಷು ಕದಾಚನ. ಇಲ್ಲಿ ಆಟಗಾರ ಆ ಭಗವಂತ, ನಾವು ಅವನ ಕೈಯಲ್ಲಿ ಚೆಂಡು ಮಾತ್ರ. ಅವನು ಒಗೆದತ್ತೆ ಬೀಳುವುದು ನಮ್ಮ ಕೆಲಸ. ಫಲಾಫಲಗಳನ್ನು ಅವನಿಗೇ ಒಪ್ಪಿಸಿ ನಿಶ್ಚಿಂತರಾಗಿ ಎಂದು. ಮೇಲ್ನೋಟಕ್ಕೆ ಬಹಳ ಸರಳ, ನೇರ ಎನ್ನಿಸುವ, ಆದರೆ ಆಳವಾಗಿ ಇಣುಕಿದಾಗ ಘನ ಅರ್ಥ ಮತ್ತು ವೇದಾಂತವನ್ನು ಒಳಗೊಂಡಿರುವಂಥ ಸೊಗಸಾದ ಕವನ ಇದು ಬದುಕು. ಇಂಥ ಕವನ ರಚಿಸಿದ ಪ್ರಾಚಾರ್ಯ ಎಚ್ಚೆಸ್ಕೆ ಅವರಿಗೆ ನಮೋ ನಮಃ. ಕ್ಲೋಸ್ ಮಾಡಿ. ಆಚಾರ್ಯ ಎಚ್ಚೆಸ್ಕೆ ಅವರ ಬದುಕು ಎಂಬ ಕವನ. ಬಲ ಎಡ ಮತ್ತೆ ಬಲ ಇದ್ದರೆ ರಸ್ತೆ ಖುಲ್ಲ, ದಾಟಿಬಿಡು ನಿಲ್ಲಬೇಡ, ನೋಡಿ ಮತ್ತೆ ಎಡ ಬಲ. ನಿಟ್ಟಿಸಿ ನಿಲ್ಲುವುದಕ್ಕೆ ಇದು ಕಾಲವಲ್ಲ, ಕಾಲವೂ ಇಲ್ಲ. ಖಾಲಿ ಇದ್ದಾಗ ತೂರಿಕೋ, ಇಲ್ಲವೇ ಭೋರ್ಗರೆಯುವ ಪ್ರವಾಹ, ಬಂಡಿ, ಬಸ್ಸು, ಲಾರಿ, ಕಾರು ನಾನಾ ತರಹ. ಹೊಳೆಗುಂಟ ತೇಲುವುದೇ ಹಾಯಿ ಸರಾಗ ನಿಜ. ದಾಟು ದುಸ್ಸಾಹಸ, ಕೇಳಿಲ್ಲವೇ ದಾಸರ ಮಾತ? ಪಾದಚಾರಿಗಳಿಗೆ ಇದು ಕಾಲವಲ್ಲ, ಆದರೂ ದಾಟಲೇಬೇಕು, ವಿಧಿ ಇಲ್ಲ. ರಸ್ತೆ ಆಚೆ ಈಚೆ ಬದಿ ಗುಲ್ಮೊಹರು, ಕ್ಯಾಸಿಯಾ, ಜಕರಾಂಡ, ಸಂಪಗೆ, ಎರಿಥ್ರಿನ, ತಬೂಬಿಯ, ಕೆಂಪು, ಕಿತ್ತಳೆ, ನೀಲಿ, ನೇರಳೆ, ಅರಿಶಿನ, ರಂಗು ರಂಗಿನ ಛತ್ರಿ, ಪಂಜು, ಧಾತ್ರಿ ಹೊನ, ಚಳಿ ಮಂಜು ಬೆರೆತ ಹಿತಮಿತ ಬಿಸಿಲು, ಶಾಲೆಯ ತುಂಟ ಹುಡುಗ ಹುಡುಗರ ತುಂಟು ನಗೆ ಚೆಲ್ಲಾಟ. ಆದರೆ ಇದನ್ನೆಲ್ಲ ಖಂಡಿತ ನೋಡಬೇಡ, ಒಗೆದಿಕ್ಕು ಪಕ್ಕ. ನಿಂತು ನಿಟ್ಟಿಸಲಿಕ್ಕೆ ಇದು ಕಾಲವಲ್ಲ, ಕಾಲವೂ ಇಲ್ಲ.
ಏಕೆ ಉಬ್ಬಸ, ಒಳಗುದಿ ಬೇಗುದಿ, ಏತಕ್ಕೆ ಧಾವಂತ, ಕಳೆದ ಯಾತರದೋ ಎಡೆಬಿಡದ ಹುಡುಕಾಟ. ಯೋಚಿಸುವುದಕ್ಕೂ ಕತ್ತೆತ್ತಿ ನಿಲ್ಲಿಸುವುದಕ್ಕೂ ಖಂಡಿತ ಸಮಯವಿದಲ್ಲ. ಇಂಥ ವೈರಸ್ ಪ್ರವೇಶಕ್ಕೆ ಎಡೆಗೊಟ್ಟರೆ ಅಪಾಯ. ಸಾಕು ಅಧಿಕ ಪ್ರಸಂಗ, ಹತ್ತಿಕ್ಕು ಬೇಗ. ಬೆಳಗಾಗ ಆಕಳಿಸಿ ಬಾಯಿಗೆ ಚಟಿಕೆ ಹೊಡೆದು ಶಿವಶಿವ ಹರಿಹರಿ ಎಂದು ಹೇಳುತ್ತಿರುವಾಗಲೇ ಗಂಟೆ ಏಳು. ಬಿಸಿಲಿನ ಕೋಲು ಕಿಟಕಿ ಕಂಬಿಯ ದಾಟಿ ಒಳಗೆ ನುಗ್ಗಿದೆ. ಎಂಟರ ಬಸ್ಸು ತಪ್ಪಿದರೆ ಬೇಸ್ತು. ಅಷ್ಟರಲ್ಲೇ ಕಾಫಿ ಅಭಿಷೇಕ, ಮಾರ್ಜನ, ತಿಂಡಿ ಗಬಗಬ, ತುತ್ತಿನ ಚೀಲ, ಹೊರಡು ಓಟ. ರಸ್ತೆ ದಾಟಿದ ಮೇಲೆ ಬಸ್ಸಿನಡೆ ನಿಲುಗಡೆ, ಅಲ್ಲಿ ತುಸು ಸುಧಾರಿಸಿಕೋ. ಕೆಂಪು ಕಿತ್ತಳೆ ಹಸಿರು ದೀಪಗಳ ಮಿಡಿತ, ಪೊಲೀಸು ಪೇದೆಯ ಶಿಳ್ಳೆ, ಎಲ್ಲವೂ ನಿಶ್ಚಿತ. ಬಸ್ಸು ಬಂತದೋ, ಓಡು, ಏರಿಕೋ, ಅಕ್ಕೋ. ಗೋಲಿಗಭಿಮುಖ ಚೆಂಡು ಆಡುವವನೆಸವಂತೆ ಬೀಳುವ ಚೆಂಡೆ ಚೆಂಡಿಗೆ ಅದೇಗೆ ಆಟದೊಳಗಿನ ಸೋಲು ಗೆಲುವುಗಳ ಗೋಜು. ಸಂಜೆ ಆರರವರೆಗೂ ಅಳೆದು ಸುರಿ, ಮತ್ತೆ ಭರತದ ಇಳಿತ. ಯಥಾ ಪ್ರಕಾರ ಸವೆದ ಬಾಳಿನ ಚಕ್ರದ ಇನ್ನೊಂದು ಉರುಳು, ರಂಗು ರಂಗಿನ ಛತ್ರಿ, ಪಂಜು, ಬಿಸಿಲಿನ ಕೋಲು, ಬೇಡ ಅದೆಲ್ಲ. ನೋಡ ನೋಡುತ್ತಾ ನಿಲ್ಲಲಿಕ್ಕೆ ಕಾಲ ಇರಲ್ಲ, ಸಕಾಲವೂ ಇಲ್ಲ. ನಮಸ್ಕಾರ.